ನಮಸ್ತೆ ಎಲ್ಲರಿಗೂ, Smitha Saviruchiಗೆ ಸ್ವಾಗತ. ನಾನು ನಮ್ಮನೆಯಲ್ಲಿ ತುಳಸಿ ಪೂಜೆನ ಯಾವ ರೀತಿ ಮಾಡಿದೆ, ಹಾಗೆಯೇ ತುಳಸಿ ಪೂಜೆ ಮಾಡುವಾಗ ನಾನು ಮಾಡಿದಂಥ ನೈವೇದ್ಯ ಯಾವುದು, ಇದೆಲ್ಲದನ್ನು ವಿಡಿಯೋದಲ್ಲಿ ಬರುತ್ತೆ. ಆದ್ದರಿಂದ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ smitha saviruchi ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮಾಡುವಂಥ ರೆಸಿಪೀಸ್ ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಶೇರ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ಗೆ ತುಂಬ ಮುಖ್ಯ. ತುಳಸಿ ಪೂಜೆ ಮಾಡೋದಕ್ಕೆ ನಾನಿಲ್ಲಿ ತುಳಸಿ ಗಿಡನ ಮಣೆ ಮೇಲೆ ಇಟ್ಕೊಂಡಿದ್ದೀನಿ. ತುಳಸಿ ಪಾಟು ಯಾವತ್ತೂ ಡ್ರೈ ಆಗಿರಬಾರ್ದು. ಫಸ್ಟ್ ಅದಕ್ಕೆ ನೀರು ಹಾಕ್ಕೊಳ್ಬೇಕು ಪೂಜೆ ಶುರು ಮಾಡೋದಕ್ಕೂ ಮುಂಚೆ. ಹಾಗೆ ಹಳೆ ಕುಂಕುಮ ಎಲ್ಲ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ತಂದಿರೋ ಅಂಥ ಈ ನೆಲ್ಲಿಕಾಯಿ ಗಿಡದ್ದು ಕೊಂಬೆನ ಸಿಗ್ಸೋಣ. ಅಲ್ಲಾಡ್ದಂಗೆ ಕ್ಲೀನಾಗಿ ಸಿಗಿಸ್ಕೊಳ್ಬೇಕು. ಈಗ ಮೊದಲಿಗೆ ನಾನಿಲ್ಲಿ ಸಪ್ಪೆ ದಾರದಲ್ಲಿ ಈ ಥರ ಮಾಂಗಲ್ಯನ ರೆಡಿ ಮಾಡ್ಕೊಂಡಿದ್ದೀನಿ, ಅರ್ಶಿನದ ಕೊಂಬು ಕಟ್ಟಿ. ಇದನ್ನು ತುಳಸಿ ದೇವಿಗೆ ಅರ್ಪಿಸೋಣ. ಯಾಕೆ ಅಂದರೆ ನಾವಿವಾಗ ಮಾಡ್ತಾ ಇರೋದು Tulasi vivaah ಆದ್ದರಿಂದ. ಅವಲಕ್ಕಿ ಪಾಯಸ ಮಾಡೋದಕ್ಕೆ ನಾನಿಲ್ಲಿ 1 ಸ್ಪೂನಷ್ಟು ತುಪ್ಪನ ಕಾಯ್ದಿರೋ ಅಂಥ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕರಗ್ತಿದ್ದಾಗೆ ನಾನಿಲ್ಲಿ ಗೋಡಂಬಿ ದ್ರಾಕ್ಷಿ ಎರಡನ್ನೂ ಕರ್ಕೊಳ್ತೀನಿ ತುಪ್ಪದಲ್ಲಿ. ಇದೇನು ತುಂಬ ಕೆಂಪಗಾಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ದ್ರಾಕ್ಷಿ ಎಲ್ಲ ಚೆನ್ನಾಗಿ ಕೆಂಪಗಾಗ್ತಾ ಇದೆ, ಊದ್ಕೊಳ್ತಾ ಇದೆ. ಹಾಗೆ ಗೋಡಂಬಿನೂ ಸ್ವಲ್ಪ ಕೆಂಪಗಾಗ್ತಾ ಇದೆ. ಇಷ್ಟಾದರೆ ಸಾಕು. ನಾನೀಗ ಇದನ್ನು ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ, ಆಫ್ ಮಾಡಿಬಿಟ್ಟು. ನೋಡಿ, ಈ ರೀತಿ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಕರ್ಕೊಂಡ್ರೆ ಸಾಕು. ಈಗ ಇದನ್ನು ಒಂದು ಪ್ಲೇಟಿಗೆ ಎತ್ಕೊಂಡ್ಬಿಟ್ಟಿದ್ದೀನಿ. ಈಗ ಮುಂದಿನ ಸ್ಟೆಪ್ ನೋಡೋಣ. ಈಗ ಅದೇ ಪ್ಯಾನ್ಗೆ, ತುಪ್ಪ ಇರುವಂಥ ಅದೇ ಪ್ಯಾನ್ಗೆ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಅವಲಕ್ಕಿನ ಒಣಗಿರೋದನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ.
ಅವಲಕ್ಕಿ ಹುರಿತಾ ಹುರಿತಾ ನೋಡಿ ಹರಳು ಥರ ಆಗ್ತಾಯಿದೆ. ಈ ಥರ ಆದರೆ payasadu texture ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ತೊಳೆದ್ಬಿಟ್ಟು ಹಾಕೋಕ್ಕೆ ಹೋಗಬೇಡಿ, ಆದಷ್ಟು ತುಪ್ಪದಲ್ಲೇ ಹುರ್ಕೊಳ್ಳಿ. ಹಾಕಿರೋ ಎಲ್ಲ ಅವಲಕ್ಕಿನೂ ಹರಳು ಥರ ಆಗಿದೆ, ಹಾಗೆ ಕೆಂಪು ಆಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಬಿಸಿ ಇರೋ ಅಂಥ ಹಾಲು ಒಂದು ಲೋಟನ ಸೇರಿಸ್ತಾ ಇದ್ದೀನಿ.
जली ना तेरी भी जली ना।
ಹಾಲು ಸೇರಿಸಿದಾದಮೇಲೆ ಇದನ್ನು ಒಂದು ಎರಡು ಕುದಿಯಷ್ಟು ಕುದಿಸ್ಕೊಳ್ಳೋಣ. ಅಷ್ಟಕ್ಕೆ ಅವಲಕ್ಕಿ ಬೇಯುತ್ತೆ. ನೋಡಿ ತೋರಿಸ್ತೀನಿ. ಅವಲಕ್ಕಿ ಎರಡು ಕುದಿ ಬಂದಿದೆ, ಅಷ್ಟಕ್ಕೆ ಬೆಂದೋಗ್ಬಿಟ್ಟಿದೆ ನೋಡಿ, ಮೆತ್ತಗಾಗಿದೆ. ಇಷ್ಟಾದರೆ ಸಾಕು. ನಿಮಗೆ ಈ ಹಂತದಲ್ಲಿ ಹಾಲೇನಾದರೂ ಇಂಗ್ತಿದೆ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಬೋದು ಅಥವಾ ನೀರು ಸೇರಿಸ್ಬೋದು. ಈಗ ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ಳೋಣ.
अच्छा,
ನಾನು ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಅರ್ಧ ಕಪ್ ಅವಲಕ್ಕಿ ತೊಗೊಂಡಿದ್ದೆ, ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಪಾಕ ಬರಿಸ್ಕೊಳ್ತೀನಿ. ಬೆಲ್ಲಕ್ಕೆ ಸ್ವಲ್ಪ ಕರ್ಗೋದಕ್ಕೆ ನೀರು ಹಾಕ್ತೀನಿ. ಬೆಲ್ಲ ಕರ್ಗಿದ್ರೆ ಸಾಕು, ಕರ್ಗಿರೋ ಅಂಥ ಪಾಕನ ಸೇರಿಸ್ಬೇಕಾಗುತ್ತೆ payasa ಕ್ಕೆ. ಬೆಲ್ಲ ಕರ್ಗಿದೆ. ಈಗ ಇದನ್ನು ಅವಲಕ್ಕಿ payasa ಕ್ಕೆ ಶೋಧಿಸ್ಕೊಂಡ್ಬಿಡೋಣ.
बात तो सही है। <laughs>
ಬೇಯಿಸಿ ಇಟ್ಕೊಂಡಿರೋ ಅಂಥ ಅವಲಕ್ಕಿನ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟಿದ್ದೆ. ನೋಡಿ ತಣ್ಣಗಾಗಿದೆ. ಈಗ ನಾನು ತಗೊಂಡಿದ್ನಲ್ಲ ಬೆಲ್ಲನ ಕರಗಿಸೋದಕ್ಕೆ ಇಟ್ಟಿದ್ನಲ್ಲ, ಅದನ್ನು ಇದೇ ಕಪ್ಪಲ್ಲಿ ಮೆಷರ್ಮೆಂಟ್ ಕಪ್ಪಲ್ಲಿ ಸೋಸಿಟ್ಕೊಂಡಿದ್ದೀನಿ. ಇದು ಬೆಲ್ಲದ ನೀರು. ಇದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದು ನೋಡಿ ನನ್ನ ಕೈ ಹಾಗೆ ಇಡ್ತಾ ಇದ್ದೀನಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಎರಡು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿಕೊಂಡು ಸೇರಿಸ್ತೀನಿ, ಯಾಕೆಂದರೆ ತುಂಬ ಹಾಕ್ಬಿಟ್ರು ನಾನು ಅದು ಕಪ್ಪು ಕಲರ್ ಬಂದ್ಬಿಡುತ್ತೆ. ಕಲರೆಲ್ಲ ನಮಗೆ ಗೊತ್ತಾಗುತ್ತೆ ಇದು ಸಿಹಿ ಸಾಕಾ ಬೇಕಾ ಅಂತ. ಸಾಕಾಗುತ್ತೆ ಇಷ್ಟು ಹಾಕಿದ್ರೆ. ಇಷ್ಟು ಒಂದು ಕಾಲು ಕಪ್ನಷ್ಟು ಉಳಿದಿದೆ, ಇದನ್ನು ನಾನು ಹಾಗೆ ಎತ್ತಿಟ್ಕೊಳ್ತೀನಿ. ಅವಲಕ್ಕಿ ಪಾಯಸ ರೆಡಿ ಆಯಿತು. ಬರೀ 10 ಮಿನಿಟ್ಸಲ್ಲಿ ಈ payasa ನ ಮಾಡಿಬಿಡ್ಬೋದು. ಹಾಗೆಯೇ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಈಗ ಕೊನೆಯಲ್ಲಿ ನಾನು ಇದಕ್ಕೆ ಕರ್ದಿಟ್ಕೊಂಡಿದ್ದಂಥ ಗೋಡಂಬಿ ದ್ರಾಕ್ಷಿನ ಸೇರಿಸ್ತಾ ಇದ್ದೀನಿ.
ಫ್ಲೇವರ್ಗೆ ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಇದು ನೀವು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈ ಪೂಜೆ ಟೈಮಲ್ಲಿ ನೈವೇದ್ಯ ಏನು ಮಾಡಬೇಕು ಅಂತ ತಲೆ ಕೆಡಿಸ್ಕೊಂಡಿದ್ರೆ ಈ ರೀತಿಯಾದ ರುಚಿಕರವಾದ ಅವಲಕ್ಕಿ ಪಾಯಸನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಬೆಲ್ಲ ಇದಕ್ಕೆ ಸೇರಿಸೋವಾಗ ಬಿಸಿ ಇದ್ದಾಗ ಸೇರಿಸ್ಬೇಡಿ. ಹಾಲನ್ನೇ ಹಾಕಿರೋದ್ರಿಂದ ಅದು ಒಡೆಯೋ ಚಾನ್ಸಸ್ ಇರುತ್ತೆ. ನೀವು ಸಕ್ಕರೆ ಬೇಕಾದರೆ ಬಿಸಿ ಇದ್ದಾಗಲೇ ಹಾಕ್ಕೊಳ್ಬೋದು.
समझ रहे हो? समझ रहे हो आप? समझ रहे हो ना?
ಈಸಿಯಾಗಿ ಮತ್ತು ರುಚಿ ರುಚಿಯಾಗಿ ಮಾಡೋ ಅಂಥ 10 ಮಿನಿಟ್ sweet ಅಂತ ಕರೆಯೋ ಅಂಥ ಈ ಅವಲಕ್ಕಿ ಪಾಯಸನ ನೀವು ಹಬ್ಬಗಳ ಸಮಯದಲ್ಲಿ ಅಥವಾ ನೆಂಟರು ಬಂದಾಗ ಅಥವಾ ನಿಮಗೆ ತಿನ್ನಬೇಕು ಅಂದಾಗ ಇದೇ ರೀತಿ ಮಾಡಿಕೊಂಡು ಸವಿಯಿರಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ತುಳಸಿ ಗಿಡಕ್ಕೆ ನಾನು ಅರ್ಶಿನ ಕುಂಕುಮ ಇಡ್ತೀನಿ. ನೀವು ಬೃಂದಾವನ ಇಟ್ಕೊಂಡಿದ್ರೆ ಅದಕ್ಕೆ ಇಟ್ಕೊಳ್ಳಿ. ಕಟ್ಟಿರೋ ಅಂಥ ಮಂಗಲ್ಯಕ್ಕೆ ಅರ್ಶಿನದ ಕೊಂಬಿಗೆ ಇಡಬೇಕು. ಈಗ ಕುಂಕುಮ ಇಟ್ಕೊತಾ ಇದ್ದೀನಿ. ಈಗ ಹೂವಿನ ಹಾರ ಅರ್ಪಿಸೋಣ. ನಿಮಗೆ ಯಾವ ಹೂವು ಸಿಗುತ್ತೋ ಅದನ್ನೇ ಅರ್ಪಿಸ್ಕೊಳ್ಳಿ. ಈಗ ಗೆಜ್ಜೋತ್ಸವ ಹಾಕ್ತಾ ಇದ್ದೀನಿ. ತುಳಸಿ ಪೂಜೆನಲ್ಲಿ ಬಹಳ ಮುಖ್ಯ ಅಂದರೆ nellikayi arathi. ಇದನ್ನು ನಾನು 5 ಆರತಿ ರೆಡಿ ಮಾಡ್ಕೊಂಡಿದ್ದೀನಿ. ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಅದನ್ನು ಸ್ವಲ್ಪ ಹಳ್ಳ ಮಾಡಿಕೊಂಡು ಅದಕ್ಕೆ ಎರಡೆರಡು ಗೆಜ್ಜೆ ಬತ್ತಿಗಳನ್ನ ಇಟ್ಕೊಂಡಿದ್ದೀನಿ. ಅದನ್ನು ಅಕ್ಕಿ ಮೇಲೆ ಇಟ್ಕೊಂಡು ಈ ರೀತಿಯಾಗಿ ಅಲಂಕಾರ ಮಾಡಿದ್ದೀನಿ. ಒಂದು ಉದಾಹರಣೆ ನೀರು ತಗೊಂಡು ನಾನು ಅದನ್ನು ಕೈ ಮೇಲೆ ಹಾಕ್ಕೊಂಡು ಹಾಗೆ ತಾಯಿ ತುಳಸಿ ದೇವಿಗೆ ನಮ್ಮದು ಏನು ಪ್ರಾರ್ಥನೆ ಇದೆಯೋ ಅದನ್ನು ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ತೀನಿ. ಆಮೇಲೆ ನಾನು ತುಳಸಿ ಅಷ್ಟೋತ್ತರನ ಓದೋದಕ್ಕೆ ಶುರು ಮಾಡ್ಕೊಳ್ತೀನಿ.
ಓಂ ತುಳಸ್ಯೇ ನಮಃ, ಓಂ ನಂದಿನ್ಯೇ ನಮಃ, ಓಂ ದೇವ್ಯೇ ನಮಃ, ಓಂ ಶಿಖಿನ್ಯೇ ನಮಃ, ಓಂ ಧಾರಿಣ್ಯೇ ನಮಃ, ಓಂ ಧಾತ್ರೇ ನಮಃ, ಓಂ ಸಾವಿತ್ರೇ ನಮಃ, ಓಂ ಸತ್ಯಸಂದಾಹೇ ನಮಃ, ಓಂ ಕಾಲಹಾರಿಣ್ಯೇ ನಮಃ, ಓಂ ಗೌರ್ಯೇ ನಮಃ, ಓಂ ದೇವಗೀತಾಹೇ ನಮಃ, ಓಂ ದ್ರವೀಯಸ್ಯೇ ನಮಃ, ಓಂ ಪದ್ಮಿನ್ಯೇ ನಮಃ, ಓಂ ಸೀತಾಹೇ ನಮಃ. ಈಗ ತುಳಸಿ ದೇವಿಗೆ ನಾನು nellikayi arathina ರೆಡಿ ಮಾಡ್ಕೊಂಡಿರೋದನ್ನು ಬೆಳಗ್ತೀನಿ.